ಶಾಸಕ ಪ್ರದೀಪ್ ಈಶ್ವರ್ ನಡವಳಿಕೆಯಿಂದ ಬೇಸತ್ತ ಹಿರಿಯ ಕಾಂಗ್ರೆಸ್ಸಿಗರ ಗುಪ್ತ ಸಭೆ. ನಾನು ಐಎಎಸ್ ಫಿಲಂ ಪಾಸ್ ಮಾಡಿದ್ದೀನಿ, ಬಯಾಲಜಿ ಸ್ಟೂಡೆಂಟ್ಗೆ ಟೀಚ್ ಮಾಡ್ತೀನಿ ಅಂತ ಬೊಗಳೆ ಬಿಟ್ಟ ಈಶ್ವರ್ ಶಾಸಕ. ನಾಮಿನೇಷನ್ ಸಂದರ್ಭದಲ್ಲಿ ಬರೀ ಪಿಯುಸಿ ಅಂತ ಬರೆದಿದ್ದೇಕೆ? ಇಲ್ಲಿಂದಲೇ ಶುರುವಾಯಿತು ಅವರ ಹಗಲು ಸುಳ್ಳು.
లేదని అంటే ఇష్టము చాలా అయిపోయింది. 3 లక్షలు.
ఎన్నేళ్ళు నీకు తిరుగుతాండవా?
ఆ?
ఇది ఎన్నేళ్ళు వేసింది?
8 ఏళ్ళు అవుతుంది ఇంకా తిరుగుతారు, 10 ఏళ్ళు అవుతుంది ఇంకా. ఇంకా మీ పక్క ఆ పక్క.
ఏం స్టేటస్ ಇದು? ಅವ್ರ ಯಜಮಾನ್ರು ಕೇಳ್ತಾ ಇರೋದೇನು ಗೊತ್ತಾ? ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಹಿಂಗ ಉಂಟ ಊರ್ಕೊಂಡು
సుస్థ అయిపోయింది. ఇంక రేప మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే.
నువ్వు ఉగ్రప్ప, నువ్వు ఊరుకుండు.
అంతైనాను నేను కళ్ళు చూద్దామంటే కాలే.
నువ్వు ಹಿಂಗ రెండు ఎలక్షన్లకు నాకు ఓటేసి నువ్వు ಹಿಂಗ రెండు ఎలక్షన్లు ఉంటావు నువ్వు.
వేసి. అవునా?
ಏನಿದೆ
అంతే ఉందా?
చూడమ్మా, తహసీల్దార్ మేడమ్ చెప్తాడారు, పొద్దునాళ్ళ అయితే అవుతుంది అని చెప్తారు, లేదు అంటే లేదు అని చెప్పేస్తారు.
ఏమో. ఈ తహసీల్దారు ఏమే కదా, ఈఎంపై అడిగినాను.
లేదు ఉండు వాళ్ళు
లేదప్ప మాకు కాలేదని నిన్ను అడుగు, ఎదురుగా ఉంది మాకు ముందు అడ్డు ముందు అయ్యే లేదు, రేపు అవుతుంది మన్నాడు అవుతుంది, అది ఏమోనా పైన ఇంకా ఆర్డర్ కాలేదంటానే.
ಇಲ್ಲ లేదు ఉండు, చెక్ చేపిద్దాం ఉండు.
తహసీల్దారు తక్కువైతే ఆయన ఏమోనప్ప ఎక్కడ వాళ్ళు వేసిండేవన్నీ అక్కడే కంప్లైంట్ మూసేసింటా.
లేదు వాళ్ళు ಬೇರೆ ಇವ್ಡು ಯಜಮಾನ್ರ ఇక్కడ ಇವ್ಡು వాళ్ళు ಹತ್ತು ದಿನದಲ್ಲಿ ರಿಟರ್ನ್ ಅಲ್ಲಿ ಕೊಟ್ಬಿಡ್ರಪ್ಪ ಯಜಮಾನ್ರಿಗೆ.
నాకెట్లా చెప్పు.
ಆಯ್ನಾ ರಾ పొద్దునాళ్ళ అవుతుందిరా.
ఇప్పుడు నువ్వు చేసా ఇక నాకు అన్నం పెట్టే అట్లుంటే అవుతున్నాను, అన్నం లేదప్ప చచ్చిపోయే లోపల అంటే లేదని అంతే.
అభి ఏయ్ మీ అమ్మ పిలుచుకోపా ఇక్కడ.
నేను ఎదురుగా అడిగేది
ఓయ్.
ఈ గట్టిగుండి ఏడిపోతుంది అంత రా.
చాలా అయిపోయింది.
ಇದು ನಾವು ಹೇಳ್ತಿರೋದಲ್ಲ ರೀ, ಅವರ ಜೊತೆ ಇರ್ತಕ್ಕಂಥ ನಂದಿ ಅಂಜಪ್ಪನವರೇ ಹೇಳ್ತಿರೋದು. ನನಗೆ ಲೀಡರ್ಸ್ ಬೇಡ, ನನಗೆ ಕಟ್ಟ ಕಡೆ ಮತದಾರ ಬೇಕು ಅಂತ ನಮ್ಮೂರಿಗೆ ನಮ್ಮ ಶಾಸಕ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮ. ಈ ಎಲ್ಲ ಪ್ರಕ್ರಿಯೆಗಳಿಂದ ಪಕ್ಷ ಬೀದಿಯಲ್ಲಿ ನಿಲ್ಲಿಸ್ತಾನೆ ಸ್ವಾಮಿ. ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪ ಶಾಸಕರ ಮೇಲೆ ಆಕ್ರೋಶ. ಶಾಸಕರ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿ ಬಿಜೆಪಿ ಸುಧಾಕರ್ ಸೋಲೇ ವಿನಾ ಪ್ರದೀಪ್ ಈಶ್ವರ್ ವರ್ಚಸ್ಸಲ್ಲ. ಈ ಚುನಾವಣೆಯಲ್ಲಿ ನಾಯಕರನ್ನು ನೋಡಿ ಮತ ಕೊಟ್ಟಿದ್ದಾರೆ ವಿನಃ ಪ್ರದೀಪ್ ಈಶ್ವರ್ನ ನೋಡಿ ಅಲ್ಲ. ಆದರೆ ಇಲ್ಲಿ ಚುನಾವಣೆಗೆ ದುಡಿದ ಹಿರಿಯ ನಾಯಕರನ್ನು ಮೂಲೆ ಗುಂಪು ಮಾಡ್ತಿದ್ದಾರಾ ಶಾಸಕ ಪ್ರದೀಪ್ ಈಶ್ವರ್?
గృహలక్ష్మి ಅಂತ వస్తాందమ్మా, 2-2 వేలు.
3 ವರ್ಷ ಆಗೈತೆ ಆಚೆ ಬಂದೇ ಇಲ್ಲ.
ಯಾಕೆ ಇದು? ಈಗ ಅಮ್ಮದು ಯಾರ್ದಾದ್ರು ಇದೆಯಮ್ಮ ರೇಷನ್ ಕಾರ್ಡ್?
ನಮ್ಗೆ ಹೊಸದಾಗಿ.
ಅಲ್ಲ ಇದೆ. ಫುಡ್ ಇನ್ಸ್ಪೆಕ್ಟರ್ ಬನ್ನಿ ಸರ್, ಬನ್ನಿ.
ఏ లోకేష.
ಅಕ್ಕ ಅವ್ರದ್ದು 3 ಇಯರ್ಸ್ ಆಯ್ತಂತೆ ನೋಡಮ್ಮ, ಅವರೇ ಆಫೀಸರ್ ಹೇಳಮ್ಮ.
ಹ್ಞೂ, ಇವರೇ ಸರ್ ಓದ್ಬಿಟ್ಟೆ ಲ್ಯಾಪ್ಸ್ ಆಗೈತೆ ಅಂತ ಹೇಳಿ.
ಏನು ಹೌದಾ? ಲ್ಯಾಬ್ಸ್ ಏನ್ ರೀಸನ್?
ಅವ್ರದ್ದು ಮೋಸ್ಟ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಕೊಡದೆ, ತಂಬ್ ಕೊಡದೆ 2021ರಲ್ಲಿ ಲ್ಯಾಪ್ಸ್ ಆಗಿದೆ ಸರ್.
3 ವರ್ಷ ಆಯ್ತು.
ಹೊಸದಾಗಿ ಅಪ್ಲೈ ಮಾಡ್ಕೊಳಕ್ಕೆ ಹೇಳಿದ್ರು, ನೀವು ಮಾಡ್ಕೊಂಡು.
ಇಲ್ಲ ಸರ್, ನಾವು ತಮ್ಮ ಕೊಟ್ಟೆ ಕೊಟ್ಟಿರೋದು ರೇಷನ್ ಕಾರ್ಡ್ಗೆ. 3 ವರ್ಷ ಆಗೈತೆ ಕೊಟ್ಟು.
3 ವರ್ಷದಿಂದ ಅಲ್ಲ, ಅದೇ 3 ವರ್ಷದ ಹಿಂದೆಗಡೆ ಲ್ಯಾಪ್ಸ್ ಆಗಿದೆ. ಹೊಸದಾಗಿ ನೀವು ಮತ್ತೆ ಅಪ್ಲೈ ಮಾಡಿಲ್ಲ.
ಇಲ್ಲ, ಅದೇ ಸೈಬರ್ಗೆ ಹೋದ್ರೆ ಪ್ರೋಸೆಸ್ ಆಗೈತೆ ಅಂತ ಹೇಳ್ತಾರೆ.
ಬೇರೆ ಏನೋ ಒಂದು ಕೆಲಸ ಅರ್ಜಿ ಅದೇನಾದ್ರೂ ಅಕ್ನಾಲಜ್
ಆ ಅರ್ಜಿ ಕೊಡಿ. ಅಕ್ನಾಲಜ್ಮೆಂಟ್ ಕೊಡಿ.
ಅಪ್ಲೈ ಮಾಡಿ ಮನೆಗೆ.
ಕಾಮನ್ ಕೊಡಿ.
ತಗೊಂಬಂದು ಕೊಡಮ್ಮ, ಇವರೇ ಆಫೀಸರ್ ಸರ್, ಸ್ವಲ್ಪ ಫಾಲೋ ಅಪ್ ಮಾಡಿ. ಇದು.
ಮುಟ್ಟೋದಿಲ್ಲ, ಜನರು ಸೇವೆ ಮಾಡ್ತೀನಿ ಅಂತ. ನೀನು ಗೆದ್ದ ಮೇಲೆ ಏನು ಮಾಡ್ತಾ ಇದೆಯಾ? ಇಡೀ 124 ಜನ MLAಗಳ ಪೈಕಿ ನಿನ್ನಷ್ಟು ಭ್ರಷ್ಟ, ನಿನ್ನಷ್ಟು ರೋಲ್ ಕಾಲು, ನಿನ್ನಷ್ಟು ಫ್ರಾಡ್ ಯಾರೂ ಇಲ್ಲ. ಇದೆಲ್ಲ ತಾಲೂಕೆಲ್ಲ ಗೊತ್ತಾಗ್ತಾ ಇದೆ. ಸಬ್ ರಿಜಿಸ್ಟ್ರಲ್ಲಿ ಎಷ್ಟು ನೀವು ವಸೂಲು ಮಾಡ್ತಾ ಇದ್ದೀರಾ, ಪ್ರಾಧಿಕಾರ ಅಲ್ಲಿ ಎಷ್ಟು ವಸೂಲು ಮಾಡ್ತಾ ಇದೆಯಾ, ಕ್ರಷರ್ಗಳಲ್ಲಿ ಅವ್ರ ರಕ್ತ ಹಿಂಡ್ತಾ ಇದೆಯಾ, ಇದೆಲ್ಲ ಗುತ್ತಿಗೆದಾರರು, ಇದೆಲ್ಲ ಕೂಡ ನಿನಗೆ ಸರಿಯಿಲ್ಲ.
ಗುತ್ತಿಗೆದಾರರು.
ಲೀಡರ್ಗಳನ್ನ ವಿಶ್ವಾಸಕ್ಕೆ ತಗೊಂಡೋದ್ರೆ ನೀನು ಉಳಿತೀಯ, ಪಕ್ಷನೂ ಉಳಿತದೆ.
ಇನ್ನೂ ಎಲ್ಲ ವಿಶ್ವಾಸನೇ ಬೇಡ, ಬೇಡ ಬಿಡಪ್ಪ.
ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವಂತೂ ಹೋರಾಟ ಇದು ಇಷ್ಟಕ್ಕೆ ಬಿಡೋದಿಲ್ಲ. ನಮಗೆ ತುಂಬ ಮನಸ್ಸು ನೋವಾಗಿದೆ. ಯಾರು ನಿಯತ್ತಾಗಿ ಕೆಲಸ ಮಾಡಿದ್ವಿ ಒಬ್ಬರನ್ನೂ ಕೂಡ ಜೊತೆಯಲ್ಲಿ ಇಟ್ಕೊಂಡಿಲ್ಲ. ಯಾರು ನಾಮಿನೇಷನ್ ಕೊಡ್ತಾ ಇದ್ದಾರೆ ಪಕ್ಷಕ್ಕೆ ಅವ್ರದ್ದು ಏನು ಕೊಡುಗೆನೇ ಇಲ್ಲ, ಈತಂದು ಕೊಡುಗೆ ಇಲ್ಲ. ಪ್ರದೀಪ್ದು ಪಕ್ಷಕ್ಕೆ ಓಟ್ ಕೊಟ್ಟಿಲ್ಲ, ಆತನಿಗೆ ಆತ್ಮ ಓಟ್ ಹಾಕ್ಕೊಂಡಿದ್ದಾನೆ. ಪಕ್ಷದಲ್ಲಿ ಯಾವತ್ತೂ ಕೂಡ ಪಕ್ಷದಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಏನೋ ವಿಧಿ ಇಲ್ದಿರ ಅನಿವಾರ್ಯವಾಗಿ ನಾವು ಆತನ MLA ಮಾಡಬೇಕಾಯಿತು. ಮಾಡಿದ ಮೇಲೆ ಆತನು ನನ್ನ ವರ್ಚಸ್ಸಿಂದ ನಾನು ಗೆದ್ನಿ ಅಂತ ಹೇಳ್ಕೊಳ್ತಾನೆ. ಇದೆಲ್ಲ ಡೋಂಗಿ ಮಾತುಗಳು ಬಿಟ್ಟು ಬಿಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇದೇ ಥರ ಮುಂದುವರಿಸಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಮುಂದೆ ಏನೇನು ಜನ ತೀರ್ಮಾನ ತಗೊಳ್ತಾರೋ, ಯಾವ ರೀತಿ ತೀರ್ಮಾನ ಆಗುತ್ತೋ ಹೇಳಕ್ಕೆ.